ರೋಣ ನಗರದ ಇಸ್ಲಾಂ ಸಮಿತಿಯ ಶಾದಿ ಮಹಲ್ ಮುಂದಿನ ಜಾಗಕ್ಕೆ ಸುಮಾರು 50 ಲಕ್ಷ ರೂಪಾಯಿಗಳ ಸಿಸಿ ನಿರ್ಮಾಣದ ಅನುದಾನದ ಭೂಮಿ ಪೂಜಾ ಕಾರ್ಯಕ್ರಮವನ್ನು ಶಾಸಕ ಜಿಎಸ್ ಪಾಟೀಲ್ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಶಾಸಕ ಜಿಎಸ್ ಪಾಟೀಲ್, ಪುರಸಭಾ ಉಪಾಧ್ಯಕ್ಷರಾದ ಮಿಥುನ್ ಜಿ ಪಾಟೀಲ್, ಪುರಸಭಾ ಸದಸ್ಯರಾದ ಬಾಬಾ ಸಾಬ್ ಬೆಟಗೇರಿ, ಕತಿಮ್ಸ ಗದಗಕರ, ಇಕ್ಬಾಲ್ ಸಾಬ್, ಶಫೀಕ್ ಮೂಗನೂರ, ಮಲಿಕ್ ಎಳಿಗಾರ, ಅಬು ಹೊಸೂರ, ಬಾಷಾ ಚಿನ್ನೂರ, ಮೆಹಬೂಬ್ ಮುಜಾವರ, ವಿನಾಯಕ ತರಪದಾರ, ಬಾಷಾ ದೇಸಾಯಿ ಹಾಗೂ ಅಂಜುಮನ್ ಶಾಲೆಯ ಶಿಕ್ಷಕ ವೃಂದ ಹಾಗೂ ಕಮಿಟಿಯ ನಿರ್ದೇಶಕ ಮಂಡಳಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ರುದ್ರಪ್ಪ ಹೆಬ್ಬಳ್ಳಿ, NKS TV4, Ron.
ಬಂದ ಮೇಲೆ ಬಹುಶಃ 7-8 ತಿಂಗಳ ಏನು ಚುನಾವಣೆಯಲ್ಲಿ ನಮ್ಮ ಪಕ್ಷ ರಾಜ್ಯದ ಮತದಾರರಿಗೆ ಕೊಟ್ಟಂತ ಮಾತು ಮತ್ತು ಕಾರ್ಯಕ್ರಮಗಳನ್ನು ಈಡೇರಿಸಬೇಕು ಅನ್ನೋ ವಿಚಾರದಲ್ಲಿ ಸ್ವಲ್ಪ ಅಭಿವೃದ್ಧಿ ಕಾರ್ಯಗಳಿಗೆ ಎದ್ದು ಕಾಣುವಂಥ ಅಭಿವೃದ್ಧಿ ಕಾರ್ಯಗಳು ನಮಗೆಲ್ಲ ಕಾಣ್ತಾ ಇದ್ದಿಲ್ಲ. ಒಂದು ಕಡೆ ಅದು ಹಿಂದೆ ಬಿಜೆಪಿ ಸರ್ಕಾರ ಈ ರಾಜ್ಯದಲ್ಲಿದ್ದಾಗ ಅವರು ಮಂಡಿಸಿದಂಥ ಒಂದು ಬಜೆಟ್, ಅದರಲ್ಲಿ ವಿಶೇಷವಾಗಿ ಹಿಂದುಳಿದ ವರ್ಗದವ್ರಿಗೆ, ದಲಿತವ್ರಿಗೆ, ಅಲ್ಪಸಂಖ್ಯಾತರಿಗೆ ವಿಶೇಷವಾಗಿ ಬಹಳಷ್ಟು ಕಾರ್ಯಕ್ರಮಗಳು ಆ ಒಂದು ಬಜೆಟ್ನಲ್ಲಿ ನಾವೆಲ್ಲ ನೋಡಿದ್ದಿಲ್ಲ.